ಅಂಬಾ, ಅಳ್ಬೇಡ ಕಣೆ. ಒಬ್ಳೆ ಯಾಕ್ ಬಂದೆ? ಏನಾಗ್ತಿದೆ ನಿನ್ಗೆ? ನಿಂದೇನು ತಪ್ಪಿಲ್ಲ ಅಂತ ಮಹೇಶ್ವರ ಹೇಳದ್ನಲ್ಲ, ಅಳ್ಬೇಡ ಕಣೆ, ಸುಮ್ನಿರು.
ಯಾಕೆ ಯಾಕೆ ಅವ್ರು ಹಾಗೆ ಹೇಳಿದ್ರು? ನಂದು ತಪ್ಪಿತ್ತಲ್ಲ. ಅವ್ರನ್ನ ಹುಡುಕೊಂಡೆ ನಾನು ಈ ಕಾಡಿಗೆ ಬಂದಿದ್ದು. ನಾನ್ ಮಾತಾಡೋದನ್ನು ಕೇಳಿಸ್ಕೊಳ್ದೆ ನನ್ನ ಒಂಟಿಯಾಗಿ ಬಿಟ್ಟು ಹೋದ್ರಲ್ಲ. ಅವ್ರಿಗೆ ನನ್ ಮೇಲೆ ಯಾವ ಭಾವನೆನೂ ಇಲ್ಲ ಜಲಜ.
ಹಾಗಲ್ಲ ಅಂಬಾ, ನಿನ್ ಮರ್ಯಾದೆ ಹೋಗ್ಬಾರ್ದು ಅಂತಾನೆ ಹಾಗೆ ಹೇಳಿರ್ತಾನೆ. ನಿಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅಂತ ಹೇಳಿದ್ದಕ್ಕೆ ಅಲ್ವಾ ನಿನ್ಗೆ ಅವಮಾನ ಆಗೋದ್ ತಪ್ಪಿದ್ದು? ಹೌದು ಅಂಬಾ, ಇಲ್ದಿದ್ರೆ ನೂರ್ ಜನ ನೂರ್ ತರ ಕತೆ ಕಟ್ತಿದ್ರು. ನಿಮ್ಮಿಬ್ರಿಗೂ ಏನೋ ಸಂಬಂಧ ಇದೆ ಅನ್ನೋ ತರ ಮಾತಾಡ್ತಿದ್ರು. ದೇವ್ ಮಾವಂಗೆ, ನಿಮ್ ಮನೆಯವ್ರಿಗೆ ಊರಲ್ಲಿ ತಲೆ ಎತ್ತಿ ನಡ್ಯಕ್ಕಾಗ್ತಿತ್ತಾ? ಯೋಚನೆ ಮಾಡು.
ನಾನು ಅವ್ರನ್ನ ಹುಡ್ಕೊಂಡು ಹೋಗ್ಲೇಬಾರ್ದಾಗಿತ್ತು. ನನ್ ಕುತೂಹಲದಿಂದಲೇ ಇದೆಲ್ಲ ಆಗಿದ್ದು. ಇವ್ರೇನೋ ಮುಚ್ಚಿಡ್ತಿದ್ದಾರೆ ಅನ್ಕೊಂಡೆ, ನಾನೇನೋ ಅದನ್ನ ಕಂಡಿಡ್ತೀನಿ ಅನ್ಕೊಂಡೆ. ನನ್ ಬಗ್ಗೆ ಅವ್ರಿಗೆ ಯಾವ ತರದ ಭಾವನೆ ಇದೆ ಅಂತ ಕೇಳ್ಬೇಕು ಅನ್ಕೊಂಡೆ. ಮೊದಲನೇ ಸಲ ಅಪ್ಪನ್ ಮುಂದೆ ತಲೆ ತಗ್ಸಿ ನಿಂತ್ಬಿಟ್ಟೆ. ಅವರಿಗೆ ಅವಮಾನ ಆಗೋ ತರ ಮಾಡ್ಬಿಟ್ಟೆ.
ಇದ್ರಲ್ಲಿ ನಿನ್ ತಪ್ಪೇನೂ ಇಲ್ಲ ಅಂಬಾ. ಪ್ರೀತಿ ಹುಟ್ಟೋವಾಗ ಯಾರನ್ನೂ ಕೇಳಿ ಹುಟ್ಟಲ್ಲ. ಪ್ರೀತಿ ಮಾಡೋದು ತಪ್ಪು ಅಲ್ಲ. ಈಗ ಅಳ್ಬೇಡ, ಮನೆಗ್ ಹೋಗೋಣ. ನಿನ್ ಜೊತೆ ನಾವು ಬರ್ತೀವಿ.
ಪ್ರೀತಿ ಅಂದ್ರೆ ಎರಡ್ ಹೃದಯನ ಸೇರ್ಸೋ ಸೇತುವೆ. ಆ ಸೇತುವೆನ ನಮ್ಮಿಬ್ರ ಮಧ್ಯೆ ಈಗಾಗ್ಲೇ ನಾನ್ ಕಟ್ಟಿದೀನ ಅಥವಾ ಕಟ್ಟಿದೀನಿ ಅನ್ನೋ ಭ್ರಮೆಲ್ ನಾನಿದೀನ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ಸತ್ಯ ಏನು ಅನ್ನೋದು ಗೊತ್ತಾದ್ರೆ ಆ ಸತ್ಯ ಎಷ್ಟೇ ಕಹಿ ಆಗಿದ್ರು ಅದನ್ನ ಒಪ್ಕೊಳ್ಳೋ ಪ್ರಯತ್ನನಾದ್ರೂ ಮಾಡಬಹುದು. ಆದ್ರೆ ಇಲ್ಲಿ ಅವ್ರ ಮನ್ಸಲ್ಲಿ ಏನಿದೆ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ಕತ್ಲಲ್ಲಿ ಬದುಕೋ ಕಷ್ಟ ಯಾವ ಶತ್ರುಗೂ ಬೇಡ. ಪ್ರೀತಿ ಹುಟ್ಟೋಕೆ ಸಮಯ ಬೇಡ. ಒಂದೇ ಒಂದ್ ಕ್ಷಣಕ್ಕೆ ಪ್ರೀತಿ ಅರಮನೆನೆ ಕಟ್ಬಿಡ್ಬೋದು. ಆದ್ರೆ ಅದೇ ಅರಮನೆ ಕುಸ್ತು ಕೆಳಗ್ ಬಿದ್ರೆ ಅದ್ರ ಕೆಳಗೆ ನಮ್ ಮನ್ಸು ಜೀವಂತ ಸಮಾಧಿ ಆಗ್ಬಿಡುತ್ತೆ.
ಏನೇನೋ ಮಾತಾಡ್ಬೇಡ ಅಂಬಾ, ಭಯ ಆಗ್ತಿದೆ. ಮನೆಗ್ ಬಾ.
ನಂಗೇನು ಆಗಲ್ಲ, ಹೆದ್ರಬೇಡಿ. ನಾನೇನ್ ಅಷ್ಟೊಂದ್ ಹೇಡಿ ಅಲ್ಲ.
ಈಗ ಮನೆಗ್ ಹೋಗೋ ಮನ್ಸಿಲ್ಲ, ಸ್ವಲ್ಪ ಹೊತ್ತಾಗ್ಲಿ. ಈಗ ನನ್ಗೆ ಏಕಾಂತ ಬೇಕು. ನೀವಿಬ್ರು ಇಲ್ಲಿಂದ ಹೋಗಿ. ಮನ್ಸಿಗೆ ಸ್ವಲ್ಪ ಸಮಾಧಾನ ಆದ್ಮೇಲೆ ನಾನೇ ಬರ್ತೀನಿ.
ನಿನ್ನೊಬ್ಳನ್ನೇ ಬಿಟ್ಟು ನಾವು ಹೋಗಲ್ಲ.
ದಯವಿಟ್ಟು ಹಠ ಮಾಡ್ಬೇಡ ಜಲ್ಜಾ, ನಿಜವಾಗ್ಲೂ ಹೇಳ್ತಾ ಇದೀನಿ. ನನ್ಗೀಗ ಒಬ್ಳೆ ಇರ್ಬೇಕು ಅಂತ ಅನ್ನಿಸ್ತಿದೆ. ನಾನ್ ಯೋಚನೆ ಮಾಡ್ಬೇಕು, ನಾನ್ ಮಾಡಿದ್ರಲ್ಲಿ ಯಾವ್ದ್ ಸರಿ.